ತುಂಬ ತೆಳುವಾಗಿ ಲಟ್ಟಿಸಬೇಕು. ತುಂಬ ತೆಳುವಾಗಿ ಲಟ್ಟಿಸಿದರೆ ತಿನ್ನೋದಕ್ಕೆ ಚಲೋ ಆಗ್ತದೆ, ಗರಿಗರಿ ಆಗ್ತದೆ, ಕರುಮ್ ಕುರುಮ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಸೌಂಡು ಬರ್ತದೆ ಅಂತ. ತುಂಬ ಚೆನ್ನಾಗಾಗಿದೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಿ ಸ್ನೇಹಿತರೆ? ನಾನು ನಿಮ್ಮ ಪ್ರೀತಿಯ ರಾಯರ ಮಗಳು ಗೌರಿ ಅಮ್ಮ. ನಾನು ಇವತ್ತು ಶಂಕರಪೊಳಿ ಮಾಡ್ತಾ ಇದ್ದೇನೆ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದು ಮೊದಲೇ ಹಿಟ್ಟು ಕಲಸಿದಂಥ ಪಾತ್ರೆ ಇದು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಉಪ್ಪು, ಆಮೇಲೆ ಸಕ್ಕರೆ, ಒಂದು 4 ಸ್ಪೂನ್ ಸಕ್ಕರೆ, ಸ್ವಲ್ಪ ನೀರು, ಆಮೇಲೆ ತಿನ್ನೋ ಸೋಡಾ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕರಡ್ಕೋಬೇಕು. ಸಕ್ಕರೆ ಎಲ್ಲ ಪೂರ್ತಿ ಕರಗಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೆ. ಎಣ್ಣೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮೈದಾ ಹಾಕ್ತಾಯಿದ್ದೀನಿ. ಒಂದು 3/4 kg ಆಗುವಷ್ಟು ಮೈದಾ ತೊಗೊಂಡಿದ್ದೇನೆ. ಅದನ್ನೀಗ ಚೆನ್ನಾಗಿ ಕಲಿಸ್ಕೋಬೇಕು.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ನೋಡಿ, ಈ ಥರ ಮಂಡಿ ಕಾಲು ಹುರಿ ಈ ಥರ ಸ್ವಲ್ಪ ತಾಕತ್ತು ಹಾಕಿ, ಅಂದರೆ ಶಕ್ತಿ ಹಾಕ್ಕೊಂಡು ಈ ಥರ ಮಾಡಿ ಕಲಿಸ್ಬೇಕಾಗುತ್ತೆ. ಯಾಕಂದರೆ ಅದು ಈ ಥರ ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ನಾದಿರಬೇಕು. ಅದು ಹಿಟ್ಟು ಚೆನ್ನಾಗಿ ಕಲಸಾದ ನಂತರ, ಅಂದರೆ ಕಲಸಾಗಿದ್ರೆ, ಚೆನ್ನಾಗಿ ಕಲಸಿದ್ರೆ ಈ ಥರ ಕಲಸಿದ್ರೆ ಮಾತ್ರ ಶಂಕರಪೊಳೆ ಚೆನ್ನಾಗಿ ಬರ್ತದೆ. ಯಾಕಂದರೆ ನಮ್ಮ ತಂದೆಯವರು ಸಣ್ಣದೊಂದು ಚಿಕ್ಕದೊಂದು ಚಹಾ ಅಂಗಡಿ ಇತ್ತು ಆವಾಗ. ಆವಾಗ ನಾವು ಹೀಗೆ ಮಾಡ್ತಿದ್ದರು. ಹೀಗೆ ಮಾಡಿ ಕಲಸಿ ಶಂಕರಪೊಳೆ ಮಾಡ್ತಾಯಿದ್ವಿ. ಶಂಕರಪೊಳೆ ತುಂಬ ಚೆನ್ನಾಗಿ ಬರ್ತದೆ. ಈಗ ಕೈಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಚೆನ್ನಾಗಿ ನಾದ್ಕೋಬೇಕು. ಈ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ನಾವು ಹಿಟ್ಟು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಶಂಕರಪೊಳೆ ಬರುತ್ತದೆ. ಈ ರೀತಿಯಾಗಿ
ಚೆನ್ನಾಗಿ ನಾದ್ಕೋಬೇಕು. ಹೀಗೆ ಚೆನ್ನಾಗಿ ನಾದ್ಕೊಂಡಾಗ ನೋಡಿ ಈ ರೀತಿಯಾಗಿ ರೆಡಿ ಆಗ್ತದೆ ಹಿಟ್ಟು. ಈಗ ಗಟ್ಟಿ ಇದೆ. ಇದನ್ನು ಒಂದು 4 ಗಂಟೆಗಳ ಕಾಲ ಹೀಗೆ ಇಡಬೇಕು, ಮುಚ್ಚಿಡಬೇಕು. 4 ಗಂಟೆ ಆದ ನಂತರ ನೋಡಿ ಈಗ 4 ಗಂಟೆ ಆಗಿದೆ. ಈಗ ನಾನು ಒಲೆಗೆ ಬೆಂಕಿ ಹಿಡಿಸ್ತಾ ಇದ್ದೇನೆ. ನಾನು ಕಟ್ಟಿಗೆ ಒಲೆಯಲ್ಲೇ ಮಾಡ್ತೇನೆ, ಯಾಕಂದರೆ ಕೂತ್ಕೊಂಡು ಲಟ್ಟಿಸೋದಕ್ಕೂ
ತುಂಬ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ನೆಲದಲ್ಲೇ ಕೂರ್ತೀನಿ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ.
ಬೆಂಕಿನ ಹಿಡಿಸಾಗಿದೆ. ಈಗ ಹಿಟ್ಟು ನೋಡಿ ಈ ರೀತಿಗೆ ಎಷ್ಟು ಮೆದುವಾಗಿದೆ ಅಂತ. 4 ಗಂಟೆ ಕಾಲ ಹಾಗೆ ಬಿಟ್ಟಿಟ್ಟಿದ್ನಲ್ಲ, ಈಗ ನೋಡಿ ತೆಳ್ಳಗೆ ಲಟ್ಟಿಸ್ಕೋಬೇಕು. ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ತೀವೋ ಅಷ್ಟು
ಚೆನ್ನಾಗಿ ಬರ್ತದೆ ಶಂಕರಪೊಳೆ. ತಿನ್ನೋದಕ್ಕೂ ತುಂಬ ಕರಮ್ ಕುರುಮನ ಆಗುತ್ತೆ. ಚೆನ್ನಾಗಿ ಲಟ್ಟಿಸ್ಕೋಬೇಕು, ತೆಳ್ಳಗೆ ಲಟ್ಟಿಸ್ಕೋಬೇಕು. ನಮ್ಮ ಅಪ್ಪ ಹೇಳ್ತಾಯಿದ್ರು ನೋಡಿ, ಇದು ದಪ್ಪ ಆಗಿದೆ, ಇದಕ್ಕೂ ತೆಳ್ಳಗೆ ಲಟ್ಟಿಸ್ಕೋಬೇಕು. ಯಾಕಂದ್ರೆ ಅಂತ ಲಟ್ಟಿಸೋ ಮಣೆ ಇಲ್ಲ, ಇದು ತಾಟಿನ ಮೇಲೆ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಬಂದಿದೆ ಇದು, ಯಾಕಂದರೆ ತಾಟು ಚಿಕ್ಕದಿದೆ, ಅದರಿಂದ ಇದು ಸ್ವಲ್ಪ ದಪ್ಪನೇ ಆಗಿದೆ. ತುಂಬ ತೆಳುವಾಗಬೇಕು ಇದು, ಎಷ್ಟು ಪೇಪರ್ ಥರ ಬರಬೇಕು ಅಷ್ಟು ಚೆನ್ನಾಗಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿಯಾಗಿ ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಮತ್ತು ಈಗ ನೋಡಿ, ಇದು ಮತ್ತು ಒಂದರ ಮೇಲೆ ಒಂದು ಹಾಕಿ ಕಟ್ ಮಾಡ್ಕೋತೀನಿ, ಯಾಕಂದರೆ ಬೇಗ ಆಗ್ತದೆ. ಒಂದು 4-5 ಸಹ ಹಾಕಿ ಕಟ್ ಮಾಡ್ಕೋಬಹುದು. ಹಿಟ್ಟು ಮಧ್ಯದಲ್ಲಿ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಮತ್ತೊಂದು ಹಾಕಬೇಕು. ಹಾಗಿದ್ರೆ ಬೇಗ ಬೇಗ ಆಗ್ತದೆ ಅಂತೇಳಿ ನಾನು ಈ ಥರ ಮಾಡ್ತೀನಿ. ಈ ನಮ್ಮ ಅಂಗಡಿಲೆಲ್ಲ, ನಮ್ಮ ಅಪ್ಪ ಅಂಗಡಿಯಲ್ಲಿ ಇಟ್ಟಿದ್ರಲ್ಲ, ಚಹಾ ಅಂಗಡಿ ಇಟ್ಟಿದ್ರಲ್ಲ, ಆವಾಗ ಇದೇ ಥರ ಮಾಡಿಕೊಂಡು ಬೇಗ ಬೇಗ ಮುಗಿಸ್ತಾ ಇದ್ವಿ. ಯಾಕಂದರೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಬೇಗ ಬೇಗ ಮಾಡೋದಕ್ಕೆ ಈ ಥರ ಮಾಡ್ತಾಯಿದ್ರು ನಮ್ಮಪ್ಪ. ನೀವು ಈ ಥರ ಒಂದು ಶಂಕರಪೊಳೆ ಮಾಡಿ ನೋಡಿ. ಇದು ಈಗೆಲ್ಲ ಒಂದು 35 ವರ್ಷ ಹಿಂದೆ ಮಾಡಿದ್ದು. ನಮ್ಮ ತಂದೆಯವರು 35 ವರ್ಷದ ಹಿಂದೆ ಅಂಗಡಿ ಇತ್ತು. ಈಗ ನಮ್ಮ ತಂದೆಯವರು ಇಲ್ಲ. ಈಗ ಅಂಗಡಿ ಇದೆ, ಆದರೆ ಈ ಥರ ಶಂಕರಪೊಳೆ ಎಲ್ಲ ಮಾಡೋದಿಲ್ಲ. ನಾನು ಯಾವತ್ತಾದರೂ ಮಧ್ಯದೆಲ್ಲ ಮಾಡ್ತಾ ಇರ್ತೀನಿ ತಿನ್ನೋದಕ್ಕೆ. ಅಂಗಡಿಯಿಂದ ತರೋದಕ್ಕಿಂತ ನಾವು ಮಾಡಿದರೆ ತುಂಬ ಚೆನ್ನಾಗಿ ಬರ್ತದಲ್ಲ, ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಅದು ಮತ್ತು ಫ್ರೆಶ್ ಆಗಿರ್ತದೆ. ನೋಡಿ ಫ್ರೆಂಡ್, ಎಣ್ಣೆ ಬಿಸಿಯಾಗಿದೆ ಈಗ. ಈಗ ಎಲ್ಲವನ್ನು ಒಂದು ಸಲ ಹಾಕೋತೀನಿ. ಇದು ಒಂದು ಸಲ ಲಟ್ಟಿಸಿದ್ನಲ್ಲ, ಅದು ಒಂದು ಸಲ ಲಟ್ಟಿಸಿದ್ರೆ ಒಂದು ಸಲ ಹಾಕ್ತೀನಿ. ನೋಡಿ, ಎಣ್ಣೆ ಸಹ ತುಂಬ ಚೆನ್ನಾಗಿ ಕಾದಿದೆ. ನೋಡಿ, ಇದು ಆಗಿದೆ ಈಗ. ನೋಡಿ, ಇಷ್ಟು ಕಲರ್ ಬಂದಿದೆ, ಸಾಕು. ಮತ್ತು ಇಲ್ಲಿ ನೋಡ್ಬೋದು, ಕಲರ್ ಸಹ ತುಂಬ ಚೆನ್ನಾಗಿ ಬಂದಿದೆ. ಇದೀಗ ರೆಡಿಯಾಗಿದೆ. ಈಗ ಶಂಕರಪೊಳೆ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ ಅಂತ. ನೋಡಿ, ತುಂಬ ತೆಳುವಾಗಿ ಲಟ್ಟಿಸಬೇಕು. ತುಂಬ ತೆಳುವಾಗಿ ಲಟ್ಟಿಸಿದರೆ ತಿನ್ನೋದಕ್ಕೆ ಚಲೋ ಆಗ್ತದೆ. ಗರ್ಗರಿ ಆಗ್ತದೆ, ಕರ್ಮ್ ಕುರುಮ್ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಸೌಂಡು ಬರ್ತದೆ ಅಂತ. ತುಂಬ ಚೆನ್ನಾಗಾಗಿದೆ. ನೋಡಿ ಸ್ನೇಹಿತರೆ, ನೀವು ಒಂದು ಸಲ ಇದೇ ಥರ ಶಂಕರಪೊಳೆ ಮಾಡಿ ಮನೆಯಲ್ಲೇ ಮಕ್ಕಳಿಗೆ ಗರ್ಗರಿಯಾಗಿ ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ.